ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ಧೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ಕಣ್ಣೀರು ಒರೆಸುವ ಕೈ ದೊಡ್ಡದು. ಮನುಷ್ಯ ಅದ್ಭುತ ಶಕ್ತಿಯ ಆಗರ. ಮನುಷ್ಯನಿಗೆ ಶಕ್ತಿಯ ವಿಕಾಸಕ್ಕಾಗಿ ಈ ಸುಂದರ ದೇಹ ಇದೆ, ಇಂದ್ರಿಯಗಳಿವೆ, ಮನಸ್ಸು ಇದೆ. ಇವುಗಳಿಂದ ಮನುಷ್ಯ ಸುಂದರ ಬದುಕು ಕಟ್ಟಿಕೊಳ್ಳಬೇಕು. ವಿವೇಕದ ಕಣ್ಣಿನಿಂದ ಈ ಜಗತ್ತನ್ನು ನೋಡಿದರೆ ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಎನ್ನುವುದು ಗೊತ್ತಾಗುತ್ತದೆ. ಸೂಕ್ಷ್ಮ ಕಣ್ಣುಗಳಿಂದ ನೋಡಿ ಯಾವುದು ಸತ್ಯ ಎಂದು ತಿಳಿದು ಅದನ್ನು ಹೀರಿಕೊಳ್ಳಬೇಕು, ಅದರಂತೆ ನಡೆಯಬೇಕು. ತಾಯಂದಿರು ಅನ್ನ ಮಾಡುತ್ತಾರೆ. ಅನ್ನ ಮಾಡುವುದಕ್ಕೆ ಮೊದಲು ಅಕ್ಕಿಯಲ್ಲಿ ಕಲ್ಲು ಭತ್ತ ಆರಿಸುತ್ತಾರೆ. ಕಸ ಇದ್ದ ಅಕ್ಕಿಯಲ್ಲಿ ಅನ್ನ ಮಾಡಿದರೆ ಹೊಟ್ಟೆ ಕೆಡುತ್ತದೆ. ಹಾಗೆಯೇ ಜಗತ್ತಿನಲ್ಲಿ ಕೆಟ್ಟದ್ದು ಒಳ್ಳೆಯದು ಒಟ್ಟಿಗೇ ಇರುತ್ತವೆ. ಕೆಟ್ಟದ್ದನ್ನು ತೆಗೆದು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡರೆ ಬದುಕು ಸುಂದರವಾಗುತ್ತದೆ. ಇದು ದರ್ಶನ. ನಮ್ಮ ಬದುಕು ಏಕೆ ಕೆಟ್ಟಿದೆ ಎಂದರೆ ನಾವು ಯಾವುದು ಕೆಟ್ಟಿದ್ದು ಯಾವುದು ಒಳ್ಳೆಯದು ಎನ್ನುವುದನ್ನು ಸೂಕ್ಷ್ಮವಾಗಿ ತಿಳಿದುಕೊಂಡಿಲ್ಲ. ದೇವರು ಅದ್ಭುತವಾದ ಮನಸ್ಸು ಕೊಟ್ಟಿದ್ದಾನೆ. ಅದನ್ನು ಬಳಸಿ ಒಳ್ಳೆಯದು ಕೆಟ್ಟದ್ದು ತಿಳಿದುಕೊಳ್ಳಬೇಕು. ಜಗತ್ತಿನಲ್ಲಿ ಯಾರು ದೊಡ್ಡವರಾಗುತ್ತಾರೆ? ದೊಡ್ಡ ಕುರ್ಚಿಯಲ್ಲಿ ಕುಳಿತವರು ದೊಡ್ಡವರಾಗುವುದಿಲ್ಲ. ಬಹಳ ದುಡ್ಡಿದ್ದವರು, ಬಹಳ ದೊಡ್ಡ ಮನೆ ಇದ್ದವರು ದೊಡ್ಡವರಾಗುತ್ತಾರೆ ಎಂದು ತಿಳಿದುಕೊಂಡಿದ್ದೇವೆ. ಆದರೆ ಗಾಂಧೀಜಿ ಅವರ ಹತ್ತಿರ ಯಾವುದೂ ಇರಲಿಲ್ಲ. ಆದರೂ ಅವರನ್ನು ಜಗತ್ತು ಮಹಾತ್ಮ ಅಂತ ಕರೀತು. ಬಸವಣ್ಣನವರ ಬಳಿಯೂ ಏನೂ ಇರಲಿಲ್ಲ. ಬುದ್ಧನ ಬಳಿಯೂ ಏನೂ ಇರಲಿಲ್ಲ. ಯಾರ ಬಳಿ ದೊಡ್ಡ ಮನಸ್ಸು ಇರುತ್ತದೋ ಅವನು ದೊಡ್ಡವನಾಗುತ್ತಾನೆ. ನಮ್ಮ ಮನಸ್ಸು ಸಂಕುಚಿತವಾಗಿದೆ. ನಾವು ಪ್ರೀತಿಯ ಭಿಕ್ಷೆಯನ್ನು ಕೇಳುತ್ತಿದ್ದೇವೆ. ನಮ್ಮ ಮನೆಯವರು, ಸ್ನೇಹಿತರು, ನೆರೆಹೊರೆಯವರು ಪ್ರೀತಿ ಮಾಡಲಿಲ್ಲ ಎಂದು ಕೊರಗುತ್ತೇವೆ. ಆದರೆ ದೇವರು ನಮ್ಮೆಲ್ಲರ ಹೃದಯದಲ್ಲಿ ಪ್ರೇಮದ ಸಮುದ್ರ ತುಂಬಿದ್ದಾನೆ. ಆದರೆ ನಾವು ಇನ್ನೊಬ್ಬರ ಪ್ರೀತಿ ಕೇಳಿ ಭಿಕ್ಷಕರಾದವೇ ವಿನಃ ನಮ್ಮ ಎದೆಯೊಳಗಿರುವ ಪ್ರೇಮವನ್ನು ಹಂಚಿ ದಾನಿಗಳಾಗಲಿಲ್ಲ. ಇದು ಮನುಷ್ಯನ ದುರ್ದೈವ.
ಮನುಷ್ಯ ಹಂಚುವುದನ್ನು ಕಲಿಯಬೇಕು. ಋಷಿಗಳು ಬೆಳಿಗ್ಗೆ ಎದ್ದ ತಕ್ಷಣ, ದೇವನೇ, ನನ್ನ ಕಣ್ಣುಗಳು ಒಳ್ಳೆಯದನ್ನು ನೋಡಲಿ, ನನ್ನ ಕಿವಿಗಳು ಒಳ್ಳೆಯದನ್ನೇ ಕೇಳಲಿ, ನನ್ನ ಮನಸ್ಸು, ನನ್ನ ದೇಹದ ಎಲ್ಲ ಅಂಗಗಳು ಒಳ್ಳೆಯದನ್ನೇ ಮಾಡಲಿ ಎಂದು ಬೇಡಿಕೊಳ್ಳುತ್ತಿದ್ದರು. ದೇವರು ನಮಗೆ ಅದ್ಭುತವಾದ ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಸರಿಯಾಗಿ ಬಳಸದಿದ್ದರೆ ಇವು ಕೆಟ್ಟು ಹೋಗುತ್ತವೆ. ಕಾಲು ಸಣ್ಣದಿರಬಹುದು, ಆದರೆ ಹಿಮಾಲಯವನ್ನು ಹತ್ತುವ ಸಾಮರ್ಥ್ಯ ಇದೆ. ಕೈ ಸಣ್ಣದೇ ಇರಬಹುದು, ಆದರೆ ಸಾವಿರ ಸಾವಿರ ಜನರ ಕಣ್ಣೀರು ಒರೆಸುವ ಸಾಮರ್ಥ್ಯ ಇದೆ. ಗೆದ್ದಾಗ ಚಪ್ಪಾಳೆ ಹೊಡೆಯುವ ಕೈಗಳಷ್ಟೇ ದೊಡ್ಡದಾಗೋದಿಲ್ಲ, ಸೋತ ವ್ಯಕ್ತಿಯ ಕಣ್ಣೀರು ಒರೆಸುವ ಕೈಗಳು ದೊಡ್ಡದಾಗುತ್ತದೆ. ಕೈಗಳನ್ನು ಸರಿಯಾಗಿ ಬಳಸಿದರೆ ಬೇಲೂರು, ಹಳೇಬೀಡು, ಹಂಪಿ ನಿರ್ಮಾಣವಾಗುತ್ತದೆ. ಒಂದು ಉಪಕರಣದ ಮೇಲೆ ಕೈಯಾಡಿಸಿದರೆ ರಾಗಗಳು ಉತ್ಪತ್ತಿಯಾಗುತ್ತವೆ. ಅಂತಹ ಸಾಮರ್ಥ್ಯ ಕೈಗಳಿಗೆ ಇದೆ. ಕೈಯಲ್ಲಿ ದುಡಿದು ಗಳಿಸಬೇಕೇ ವಿನಃ ಇನ್ನೊಬ್ಬರತ್ತರ ಬೇಡಿ ಭಿಕ್ಷುಕನಾಗಬಾರದು ಮನುಷ್ಯ. ಅದಕ್ಕೆ ಮನುಷ್ಯ ದುಡಿದು ಬದುಕುವುದನ್ನು ಕಲಿಯಬೇಕು. ನಮಸ್ಕಾರ, ಧನ್ಯವಾದಗಳು.